ನಮಸ್ಕಾರ ಎಲ್ಲರಿಗೂ, welcome to my YouTube channel. P D O ಹಾಗೂ vao ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯಿತಿ ಪ್ರಶ್ನೋತ್ತರಗಳು ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಬಿಡಿಸ್ಕೊತ ಹೋಗೋಣ. ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಲೋ ಅಂತ ಅನಿಸ್ತಲ್ಲಿ ಒನ್ ಪಾಯಿಂಟ್ ಫೈವ್ ಎಕ್ಸ್ ಸ್ಪೀಡಲ್ಲಿ ಇಟ್ಕೊಂಡು ಕೇಳಿ ಹಾಗೂ ಆನ್ಸರ್ನ ಗೆಸ್ ಮಾಡ್ಕೊತ ಹೋಗಿ. ಹಾಗಾದರೆ ಬನ್ನಿ ಒಂದನೇ ಪ್ರಶ್ನೆ ನೋಡೋಣ. ರಾಜ್ಯ ಚುನಾವಣಾ ಕಮಿಷನರ್ ಅವರ ಸೇವಾ ಷರತ್ತು ಮತ್ತು ಹುದ್ದೆಯ ಅವಧಿಯನ್ನು ಯಾರು ನಿರ್ಧರಿಸುತ್ತಾರೆ? ರಾಜ್ಯ ಚುನಾವಣೆಯ ಕಮ್ ಚುನಾವಣಾ ಕಮಿಷನರ್ ಅವರ ಸೇವಾ ಷರತ್ತು ಮತ್ತು ಅವರ ಹುದ್ದೆಯನ್ನು ಯಾರು ನಿರ್ಧರಿಸುತ್ತಾರೆ? ಆಪ್ಷನ್ ಎ ರಾಜ್ಯ ಸರ್ಕಾರ, ಆಪ್ಷನ್ ಬಿ ಕೇಂದ್ರ ಚುನಾವಣಾ ಆಯೋಗ, ಆಪ್ಷನ್ ಸಿ ರಾಜ್ಯಪಾಲರು ಹಾಗೂ ಆಪ್ಷನ್ ಡಿ ಇವರು ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಯಪಾಲರು. ರಾಜ್ಯ ಚುನಾವಣಾ ಆಯೋಗ ಚುನಾವಣಾ ಕಮಿಷನರ್ ರಾಜ್ಯ ಚುನಾವಣಾ ಕಮಿಷನರ್ವರ ಸೇವಾ ಷರತ್ತು ಮತ್ತು ಅವರ ಹುದ್ದೆಯ ಅವಧಿಯನ್ನು ರಾಜ್ಯಪಾಲರು ನಿರ್ಧರಿಸುತ್ತಾರೆ. ಇದು ಇಂಪಾರ್ಟೆಂಟ್ ಕ್ವಶನ್, ಗೊತ್ತಿರಬೇಕು ಎಲ್ರಿಗೂ. ಎರಡನೇ ಪ್ರಶ್ನೆ, ಜಿಲ್ಲಾ ಯೋಜನಾ ಸಮಿತಿಯು ಈ ಕೆಳಕಂಡ ಯಾವ ಸದಸ್ಯರನ್ನು ಒಳಗೊಂಡಿರುತ್ತದೆ? ಎ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ, ಬಿ ಜಿಲ್ಲೆಯನ್ನು ಪ್ರತಿ ಪ್ರತಿನಿಧಿಸುವ ಲೋಕಸಭಾ ಸದಸ್ಯ, C deputy commissioner, D taluk panchayat ಅಧ್ಯಕ್ಷ. ಇದಕ್ಕೆ ಸರಿಯಾದ ಉತ್ತರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ. ಜಿಲ್ಲಾ ಯೋಜನಾ ಸಮಿತಿಯು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರನ್ನು ಒಳಗೊಂಡಿರುತ್ತದೆ. ಮೂರನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಯಾವುದೇ ಮೂಲ ಆದೇಶದಿಂದ ತೊಂದರೆಗೊಳಗಾದ ಯಾವೊಬ್ಬ ವ್ಯಕ್ತಿಯು ಮೂವತ್ತು ದಿನಗಳೊಳಗಾಗಿ ಯಾರಿಗೆ ಅಪೀಲು ಮಾಡಿಕೊಳ್ಳಬಹುದು? ಗ್ರಾಮ ಪಂಚಾಯಿತಿಯ ಬಗ್ಗೆ ಗ್ರಾಮ ಪಂಚಾಯಿತಿಯ ಯಾವುದೇ ಮೂಲ ಆದೇಶದಿಂದ ತೊಂದರೆಗೊಳಗಾದ ವ್ಯಕ್ತಿ ಗ್ರಾಮ ಪಂಚಾಯಿತಿ ಯಾವುದೇ ಮೂಲ ಆದೇಶಗಳಿಂದ ತೊಂದರೆಗೊಳಗಾದ ವ್ಯಕ್ತಿಯು ಮೂವತ್ತು ದಿನಗಳ ಒಳಗಾಗಿ ಯಾರಿಗೆ ಅಪೀಲು ಮಾಡಬಹುದು ಅಂತ ಅಂದರೆ ಆಪ್ಷನ್ ಎ ನೋಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ, ಆಪ್ಷನ್ ಬಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಆಪ್ಷನ್ ಸಿ ಕಾರ್ಯನಿರ್ವಾಹಕ ಅಧಿಕಾರಿ, ಆಪ್ಷನ್ ಡಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಿಗೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಅಪೀಲನ್ನು ಮಾಡಬಹುದು.
ನಾಲ್ಕನೇ ಪ್ರಶ್ನೆ, ರಾಜ್ಯ ಪಂಚಾಯಿತಿ ಪರಿಷತ್ನ ಉಪಾಧ್ಯಕ್ಷರು ಯಾರು? ಆಪ್ಷನ್ ಎ ಮುಖ್ಯಮಂತ್ರಿ, ಆಪ್ಷನ್ ಬಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ಆಪ್ಷನ್ ಸಿ ಉಪಮುಖ್ಯಮಂತ್ರಿಗಳು ಹಾಗೂ ಆಪ್ಷನ್ ಡಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿಗಳು. ಇದಕ್ಕೆ ಸರಿಯಾದ ಉತ್ತರ ರಾಜ್ಯ ಪಂಚಾಯಿತಿ ಪರಿಷತ್ನ ಉಪಾಧ್ಯಕ್ಷರು ಆಪ್ಷನ್ ಬಿ ಸರಿಯಾದ ಉತ್ತರ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು. ಐದನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳ ಚುನಾವಣೆಯನ್ನು ಯಾರು ನಡೆಸ್ ನಡೆಸುವರು? ಆಪ್ಷನ್ ಎ ಕೇಂದ್ರ ಚುನಾವಣಾ ಆಯೋಗ, ಆಪ್ಷನ್ ಬಿ ರಾಜ್ಯ ರಾಜ್ಯ ಸರ್ಕಾರ, ಆಪ್ಷನ್ ಸಿ ರಾಜ್ಯಪಾಲರು ಹಾಗೂ ಆಪ್ಷನ್ ಡಿ ರಾಜ್ಯ ಚುನಾವಣಾ ಆಯೋಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಯ ಚುನಾವಣಾ ಆಯೋಗ. ಪಂಚಾಯತ್ ರಾಜ್ ಸಂಸ್ಥೆಗಳ ಚುನಾವಣೆಯನ್ನು ರಾಜ್ಯ ಚುನಾವಣಾ ಆಯೋಗದವರು ನಡೆಸುತ್ತಾರೆ. ಆರನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಇರುವ ಮೀಸಲಾತಿ ಪ್ರಮಾಣ ಪ್ರಮಾಣ ಎಷ್ಟು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಇಪ್ಪತ್ತೈದು ಪರ್ಸೆಂಟ್, ಆಪ್ಷನ್ ಸಿ ಐವತ್ತು ಪರ್ಸೆಂಟ್, ಆಪ್ಷನ್ ಡಿ ಮೂವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್. ಇದಕ್ಕೆ ಸರಿಯಾದ ಉತ್ತರ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಪ್ರಮಾಣ ಇದೆ. ಏಳನೇ ಪ್ರಶ್ನೆ, ರಾಜ್ಯ ಪಂಚಾಯತ್ ಪರಿಷತ್ ಅಧ್ಯಕ್ಷರು ಯಾರು? ಆಪ್ಷನ್ ಎ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ಆಪ್ಷನ್ ಬಿ ಹಣಕಾಸು ಸಚಿವರು, ಆಪ್ಷನ್ ಸಿ ಮುಖ್ಯಮಂತ್ರಿ ಹಾಗೂ ಆಪ್ಷನ್ ಡಿ ರಾಜ್ಯ ಹಣಕಾಸು ಆಯೋಗ ಅಧ್ಯಕ್ಷರು. ರಾಜ್ಯ ಪಂಚಾಯತ್ ಪರಿಷತ್ನ ಅಧ್ಯಕ್ಷರು ಆಪ್ಷನ್ ಸಿ ಮುಖ್ಯಮಂತ್ರಿಗಳು. ರಾಜ್ಯ ಪಂಚಾಯತ್ ಪರಿಷತ್ನ ಅಧ್ಯಕ್ಷರು ಮುಖ್ಯಮಂತ್ರಿಗಳಾಗಿರುತ್ತಾರೆ. ಹಾಗೆ ನೀವು ಬಿಫೋರ್ ನೋಡಿದ್ರೆ ರಾಜ್ಯ ಪಂಚಾಯತಿ ಪರಿಷತ್ನ ಉಪಾಧ್ಯಕ್ಷರು ಯಾಗಿರ್ ಯಾರಾಗಿರ್ತಾರೆ ಅಂತಂದರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ನ ಸಚಿವರು ಆಗಿರ್ತಾರೆ. ನಾಲ್ಕನೇ ಪ್ರಶ್ನೆ ನೋಡಿದ್ರಲ್ಲ ನೀವಾಗಲೇ. ಇನ್ನು ಎಂಟನೇ ಪ್ರಶ್ನೆ, ಜಿಲ್ಲಾ ಯೋಜನಾ ಸಮಿತಿಯ ಕಾರ್ಯದರ್ಶಿ ಯಾರು? ಆಪ್ಷನ್ ಎ ಜಿಲ್ಲಾ ಉಸ್ತುವಾರಿ ಸಚಿವರು, ಆಪ್ಷನ್ ಬಿ ಜಿಲ್ಲಾಧಿಕಾರಿ, ಆಪ್ಷನ್ ಸಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಆಪ್ಷನ್ ಡಿ ಕಮಿಷನರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಯೋಜನಾ ಸಮಿತಿಯ ಕಾರ್ಯದರ್ಶಿ ಆಗಿರುತ್ತಾರೆ.
ಒಂಬತ್ತನೇ ಪ್ರಶ್ನೆ, ರಾಜ್ಯ ಪಂಚಾಯಿತಿ ಪರಿಷತ್ತು ವರ್ಷಕ್ಕೆ ಕನಿಷ್ಠ ಎಷ್ಟು ಬಾರಿ ಸಭೆ ಸೇರಬೇಕು? ಕನಿಷ್ಠ ಅಂತ ಕೇಳಿದರೆ ರಾಜ್ಯ ಪಂಚಾಯಿತಿ ಪರಿಷತ್ತು ವರ್ಷಕ್ಕೆ ಕನಿಷ್ಠ ಎಷ್ಟು ಬಾರಿ ಸಭೆ ಸೇರಬೇಕು ಅಂತ ಅಂದರೆ ಕನಿಷ್ಠ ಪಕ್ಷದಲ್ಲಿ ಎರಡು ಬಾರಿನಾದ್ರೂ ಸಭೆ ಸೇರಬೇಕಾಗತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಬಾರಿ. ಎರಡನೇ ಪ್ರಶ್ನೆ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ನ ವಾರ್ಷಿಕ ಆಡಳಿತ ವರದಿಯನ್ನು ಯಾರ ಮುಂದೆ ಮಂಡಿಸಬೇಕು? ಗ್ರಾಮ ಪಂಚಾಯತಿ ಆಗಿರಲಿ, ತಾಲೂಕ್ ಪಂಚಾಯತಿ ಆಗಿರಲಿ ಹಾಗೂ ಜಿಲ್ಲಾ ಪಂಚಾಯತಿನೇ ಆಗಿರಲಿ, ವಾರ್ಷಿಕ ಆಡಳಿತ ವರದಿ ಏನಿದೆಯಲ್ಲ ಅದು ಯಾರ ಮುಂದೆ ಮಂಡಿಸಬೇಕು ಅಂತ ಕ್ವಶನ್ ಇದೆ. ಆಪ್ಷನ್ ಎ ಗ್ರಾಮ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮುಂದೆ, ಆಪ್ಷನ್ ಬಿ ಜಿಲ್ಲಾ ಯೋಜನಾ ಸಮಿತಿ, ಆಪ್ಷನ್ ಸಿ ಅಕೌಂಟೆಂಟ್ ಜನರಲ್ ಹಾಗೂ ಆಪ್ಷನ್ ಡಿ ರಾಜ್ಯ ವಿಧಾನ ಮಂಡಲ ರಾಜ್ಯ ವಿಧಾನ ಮಂಡಲದ ಉಭ ಉಭಯ ಸದನಗಳ ಮುಂದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜ್ಯ ವಿಧಾನ ಮಂಡಲದ ಉಭಯ ಸದನಗಳ ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯ ವಾರ್ಷಿಕ ಆಡಳಿತ ವರದಿಯನ್ನು ಮಂಡಿಸಬೇಕು. ಹನ್ನೊಂದನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಥವಾ ತಾಲೂಕ್ ಪಂಚಾಯಿತಿಯು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಯಾವುದೇ ಆದೇಶದ ವಿರುದ್ಧ ಆದೇಶದ ದಿನಾಂಕದಿಂದ ಎಷ್ಟು ದಿನಗಳ ಒಳಗೆ ಸರ್ಕಾರಕ್ಕೆ ಮೇಲ್ಮನವಿ ಸಲ್ಲಿಸಬಹುದು? ಇದರರ್ಥ ಗ್ರಾಮ ಪಂಚಾಯಿತಿ ಅಥವಾ ತಾಲೂಕ್ ಪಂಚಾಯಿತಿಯು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಯಾವುದೇ ಆದೇಶದ ವಿರುದ್ಧ ಆದೇಶದ ದಿನಾಂಕದಿಂದ ಎಷ್ಟು ದಿನಗಳ ಒಳಗೆ ಸರ್ಕಾರಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬಹುದು ಅಂತ ಇದೆ. ಸರಿಯಾದ ಉತ್ತರ ಮೂವತ್ತು ದಿನಗಳು. ಮೂವತ್ತು ದಿನಗಳ ಒಳಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಹನ್ನೆರಡನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಮೇಲ್ವಿಚಾರಣಾಧಿಕಾರ ಯಾರಿಗಿದೆ? ಆಪ್ಷನ್ ಎ ಪ್ರಾದೇಶಿಕ ಆಯುಕ್ತರು, ಆಪ್ಷನ್ ಬಿ ಜಿಲ್ಲಾಧಿಕಾರಿ, ಆಪ್ಷನ್ ಸಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಆಪ್ಷನ್ ಡಿ ಸರ್ಕಾರ ಅಥವಾ ವಿಶೇಷವಾಗಿ ಪ್ರಾಧಿಕೃತನಾದ ಅಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸರ್ಕಾರ ಅಥವಾ ವಿಶೇಷವಾಗಿ ಪ್ರಾಧಿಕೃತನಾದ ಅಧಿಕಾರಿಗೆ ಜಿಲ್ಲಾ ಪಂಚಾಯಿತಿ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಮಾಡುವ ಅಧಿಕಾರ ಇದೆ.
ಹದಿಮೂರನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯನ್ನು ಯಾರು ವಿಸರ್ಜಿಸಬಹುದು? ಆಪ್ಷನ್ ಎ ಸರ್ಕಾರ, ಆಪ್ಷನ್ ಬಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಆಪ್ಷನ್ ಸಿ ಜಿಲ್ಲಾ ಪಂಚಾಯಿತಿ ಸಿಇಒ, ಆಪ್ಷನ್ ಡಿ ತಹಶೀಲ್ದಾರರು. ಇದಕ್ಕೆ ಸರಿಯಾದ ಉತ್ತರ ಜಿಲ್ಲಾ ಪಂಚಾಯಿತಿಯನ್ನು ಸರ್ಕಾರ ವಿಸರ್ಜಿಸಬಹುದು. ಹದಿನಾಲ್ಕನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಸಂಬಂಧದಲ್ಲಿ ಯಾರಿಗೆ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಮಾಡುವ ಅಧಿಕಾರವಿದೆ? ಆಪ್ಷನ್ ಎ ತಾಲೂಕು ಪಂಚಾಯಿತಿ ಅಧ್ಯಕ್ಷರು, ಆಪ್ಷನ್ ಬಿ ಯಾವುದೇ ಅಧಿಕಾರಿ, ಆಪ್ಷನ್ ಸಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಆಪ್ಷನ್ ಡಿ ಕ್ಷೇತ್ರಾಭಿವೃದ್ಧಿ ಅಧಿಕಾರಿ. ಗ್ರಾಮ ಪಂಚಾಯಿತಿ ಸಂಬಂಧದಲ್ಲಿ ಯಾರಿಗೆ ಪರಿವೀಕ್ಷಣೆ ಮಾಡುವ ಮತ್ತು ಮೇಲ್ವಿಚಾರಣೆ ಮಾಡುವ ಅಧಿಕಾರ ಇದೆ ಅಂತ ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮೇ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆ ಮಾಡುವ ಅಧಿಕಾರ ಇದೆ. ಹದಿನೈದನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಬಗ್ಗೆ ವಿವರಿಸುವ ಪ್ರಕರಣ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಕರಣ ನೂರ ಹನ್ನೊಂದು. ಪ್ರಕರಣ ನೂರ ಹನ್ನೊಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಹದಿನಾರನೇ ಪ್ರಶ್ನೆ, ಪ್ರತಿ ಜನಗಣತಿಯ ತರುವಾಯ ಜಿಲ್ಲಾ ಪಂಚಾಯತ್ ಚುನಾಯಿತರ ಸದಸ್ಯರ ಸಂಖ್ಯೆಯನ್ನು ನಿರ್ಧರಿಸುವವರು ಯಾರು? ಪ್ರತಿ ಜನಗಣತಿಯ ತರುವಾಯ ಜಿಲ್ಲಾ ಪಂಚಾಯತ್ನ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ನಿರ್ಧರಿಸ್ ನಿರ್ಧರಿಸುವವರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ ಎ ರಾಜ್ಯ ಚುನಾವಣಾ ಆಯೋಗ, ಆಪ್ಷನ್ ಬಿ ಕೇಂದ್ರ ಚುನಾವಣಾ ಆಯೋಗ, ಆಪ್ಷನ್ ಸಿ ಕೇಂದ್ರ ಸರ್ಕಾರ, ಆಪ್ಷನ್ ಡಿ ರಾಜ್ಯ ಸರ್ಕಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ಯ ಚುನಾವಣಾ ಆಯೋಗದವರು ಪ್ರತಿ ಜನಗಣತಿಯ ಆದಮೇಲೆ ಅದರ ತರುವಾಯ ಜಿಲ್ಲಾ ಪಂಚಾಯಿತಿಯಲ್ಲಿ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ನಿರ್ಧರಿಸುತ್ತಾರೆ. ಯಾರು ಅಂದರೆ ರಾಜ್ಯ ಚುನಾವಣಾ ಆಯೋಗದವರು. ಹದಿನೇಳನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಆಯವ್ಯಯಗಳಲ್ಲಿ ಹೊಸ ಕಾಮಗಾರಿಗಳಿಗೆ ಕನಿಷ್ಠ ಎಷ್ಟು ಹಣವನ್ನು ಮೀಸಲಿಡಬೇಕು? Option A fifty percent, option B forty percent, option C sixty percent, option D seventy percent. ಗ್ರಾಮ ಪಂಚಾಯಿತಿಯ ಆಯವ್ಯಯಗಳಲ್ಲಿ ಹೊಸ ಕಾಮಗಾರಿಗಳಿಗೆ ಕನಿಷ್ಠ ಪಕ್ಷ ಫಿಫ್ಟಿ ಪರ್ಸೆಂಟ್ ಹಣವನ್ನು ಮೀಸಲಿಡಬೇಕು. ಆಪ್ಷನ್ ಎ ಫಿಫ್ಟಿ ಪರ್ಸೆಂಟ್ ಸರಿಯಾದ ಉತ್ತರ.
ಹದಿನೆಂಟನೇ ಪ್ರಶ್ನೆ, ಹತ್ತು ಲಕ್ಷ ರೂಪಾಯಿಗಳನ್ನು ಮೀರಿದ ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿಯನ್ನು ನೀಡುವವರು ಯಾರು? ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಇರುವ ಕಾಮ್ ಕಾಮಗಾರಿಗಳಿಗೆ ತಾಂತ್ರಿಕ ಮಂಜೂರಾತಿಯನ್ನು ನೀಡುವವರು ಯಾರು ಅಂತ ಅಂದರೆ ಆಪ್ಷನ್ ನೋಡೋಣ. ಸಹಾಯಕ ಇಂಜಿನಿಯರ್, ಕಾರ್ಯನಿರ್ವಾಹಕ ಇಂಜಿನಿಯರ್, ಅಧಿಕೃತ ಇಂಜಿನಿಯರ್ ಹಾಗೂ ತಹಶೀಲ್ದಾರ್. ಇದಕ್ಕೆ ಸರಿಯಾದ ಉತ್ತರ ಅಧಿಕೃತ ಇಂಜಿನಿಯರ್, ಪರ್ಟಿಕ್ಯುಲರ್ ಇಂಜಿನಿಯರ್ ಬಂದು ತಾಂತ್ರಿಕ ಮಂಜೂರಾತಿಯನ್ನು ನೀಡುತ್ತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಹತ್ತು ಲಕ್ಷದ ರೂಪಾಯಿಯನ್ನು ಮೀರಿದ ಕಾಮಗಾರಿಗೆ ಅಧಿಕೃತ ಇಂಜಿನಿಯರ್. ಹತ್ತೊಂಬತ್ತನೇ ಪ್ರಶ್ನೆ, ನಾಲ್ಕು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿಗಳಿಗೆ ಮೀರದ ಅಂದಾಜು ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿಯನ್ನು ನೀಡುವವರು ಯಾರು? ಆಪ್ಷನ್ ಎ ಕಾರ್ಯನಿರ್ವಾಹಕ ಇಂಜಿನಿಯರ್, ಆಪ್ಷನ್ ಬಿ ಸಹಾಯಕ ಇಂಜಿನಿಯರ್, ಆಪ್ಷನ್ ಸಿ ತಹಶೀಲ್ದಾರ್ ಹಾಗೂ ಆಪ್ಷನ್ ಡಿ ಮುಖ್ಯ ಲೆಕ್ಕಾಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಯನಿರ್ವಾಹಕ engineer. Four to ten lakh ವರೆಗಿನ ಅಂದಾಜು ಕಾಮಗಾರಿ ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿಯನ್ನು ಕಾರ್ಯನಿರ್ವಾಹಕ ಇಂಜಿನಿಯರ್ ನೀಡುತ್ತಾರೆ ಹಾಗೂ ಹತ್ತು ಲಕ್ಷದ ಮೇಲ್ಪಟ್ಟಿತ್ತು ಅಂತ ಅಂದರೆ ಅಧಿಕೃತ ಇಂಜಿನಿಯರ್. ಇನ್ನು ಇಪ್ಪತ್ತೈದು ಸಾವಿರದಿಂದ ನಾಲ್ಕು ಲಕ್ಷ ರೂಪಾಯಿಗಳವರೆಗಿನ ಅಂದಾಜು ವೆಚ್ಚವನ್ನು ಅಂದಾಜು ವೆಚ್ಚದ ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿ ನೀಡುವವರು ಯಾರು ಅಂತ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್. ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಇಪ್ಪತ್ತೈದು ಸಾವಿರದಿಂದ ನಾಲ್ಕು ಲಕ್ಷದ ರೂಪಾಯಿ ಒಳಗಿನ ಅಂದಾಜು ವೆಚ್ಚವನ್ನು ವೆಚ್ಚದ ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿಯನ್ನು ಇವರು ನೀಡುತ್ತಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಇಪ್ಪತ್ತೈದು ಸಾವಿರ ರೂಗಳವರೆಗಿನ ಇಪ್ಪತ್ತೈದು ಸಾವಿರ ರೂಪಾಯಿಗಳವರೆಗಿನ ಗ್ರಾಮ ಪಂಚಾಯಿತಿ ಅಂದಾಜು ಮೊತ್ತದ ಕಾಮಗಾರಿಗೆ ತಾಂತ್ರಿಕ ಮಂಜೂರಾತಿಯನ್ನು ನೀಡುವವರು ಯಾರು? Option A engineer, option B tahsildar, option C assistant commissioner ಹಾಗೂ ಆಪ್ಷನ್ ಡಿ ಲೆಕ್ಕಾಧಿಕಾರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಇಂಜಿನಿಯರ್ ಅವರು ಇಪ್ಪತ್ತೈದು ಸಾವಿರ ರೂಪಾಯಿಗಳಿನ ಗ್ರಾಮ ಪಂಚಾಯಿತಿ ಅಂದಾಜು ಮೊತ್ತದ ಕಾಮಗಾರಿಗೆ ತಾಂತ್ರಿಕ ಮಂಜೂತ ಮಂಜೂರಾತಿಯನ್ನು ಇಂಜಿನಿಯರ್ ಅವರು ನೀಡ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ತಾಂತ್ರಿಕ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಯ ಬಗ್ಗೆ ವಿವರಿಸುವ ಪ್ರಕರಣ ಯಾವುದು? ಸರಿಯಾದ ಉತ್ತರ ಪ್ರಕರಣ ಎರಡುನೂರ ಮೂವತ್ತ್ಮೂರು. ಹಾಗೆ ಪ್ರಕರಣ ಮುನ್ನೂರು ವಾರ್ಷಿಕ ಆಡಳಿತ ವರದಿಯ ಬಗ್ಗೆ ಹೇಳುತ್ತದೆ. ಪ್ರಕರಣ ನೂರು ಗ್ರಾಮೀಣ ಪ್ರದೇಶಗಳಲ್ಲಿ ಮನೆಗಳಿಗೆ ಸಮರ್ಪಕ ಒಳಚರಂಡಿ ವ್ಯವಸ್ಥೆಯ ಬಗ್ಗೆ ಪ್ರಕರಣ ನೂರನೇ ಪ್ರಕರಣ ಹೇಳುತ್ತದೆ. ಹಾಗೆ ಪ್ರಕರಣ ಮುನ್ನೂರ ಹನ್ನೆರಡು ಒಂದನೇ, ಎರಡನೇ ಹಾಗೂ ಮೂರನೇ ಅನುಸೂಚಿಗಳ ತಿದ್ದುಪಡಿಯ ಬಗ್ಗೆ ಹೇಳುತ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಯ ಬಗ್ಗೆ ವಿವರಿಸುವ ಪ್ರಕರಣ.
ಸರಿಯಾದ ಉತ್ತರ ಪ್ರಕರಣ ಎರಡುನೂರ ಮೂವತ್ತೆರಡು ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಯ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಇನ್ನು ಪ್ರಕರಣ ಎರಡುನೂರ ಮೂವತ್ತು ಏನು ಹೇಳುತ್ತೆ ಅಂದರೆ ಬಜೆಟ್ನಲ್ಲಿ ಒಳಗೊಳ್ಳದಿರುವ ವೆಚ್ಚಕ್ಕೆ ನಿರ್ಬಂಧ. ಬಜೆಟ್ನಲ್ಲಿ ಒಳಗೊಳ್ಳದಿರುವ ವೆಚ್ಚಕ್ಕೆ ನಿರ್ಬಂಧವನ್ನು ಎರಡುನೂರ ಮೂವತ್ತನೇ ಪ್ರಕರಣ ಹೇಳುತ್ತೆ. ಇನ್ನು ಎರಡುನೂರ ಮೂವತ್ತ್ಮೂರನೇ ಪ್ರಕರಣ ಆಗಲೇ ಹೇಳಿದಾಗೆ ತಾಂತ್ರಿಕ ಮೇಲ್ವಿಚಾರಣೆ ಮತ್ತು ಪರಿವೀಕ್ಷಣೆ. ಪ್ರಕರಣ ಎರಡುನೂರ ಮೂವತ್ತೈದು ಗ್ರಾಮ ಪಂಚಾಯಿತಿಯು, ತಾಲೂಕು ಪಂಚಾಯಿತಿಯು ಅಥವಾ ಜಿಲ್ಲಾ ಪಂಚಾಯಿತಿಯು ತಪ್ಪು ಎಸಗಿದ್ದಾಗ ಕರ್ತವ್ಯಗಳನ್ನು ನೆರವೇರಿಸಲು ತಪ್ಪು ಎಸಗಿದ್ದಾಗ ಕರ್ತವ್ಯಗಳನ್ನು ನೆರವೇರಿಸಲು ಸರ್ಕಾರದ ಅಥವಾ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯ ಮತ್ತು ತಾಲೂಕು ಪಂಚಾಯಿತಿಯ ಅಧಿಕಾರಗಳನ್ನು ಹೇಳುತ್ತದೆ. ಪ್ರಕರಣ ಎರಡುನೂರ ಮೂವತ್ತೈದು ಅಧಿಕಾರಿ ಅಲ್ಲ, ಅಧಿಕಾರಗಳನ್ನು ಹೇಳುತ್ತದೆ. ಯಾವುದರಂತಂದರೆ ಸರ್ಕಾರದ ಅಥವಾ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಅಧಿಕಾರಗಳು ಯಾವಾಗ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಥವಾ ಜಿಲ್ಲಾ ಪಂಚಾಯಿತಿ ಏನಾದ್ರು ತಪ್ಪು ಎಸಗಿದರೆ ಸರ್ಕಾರದ, ಜಿಲ್ಲಾ ಪಂಚಾಯಿತಿ ಅಥವಾ ತಾಲೂಕು ಪಂಚಾಯಿತಿ ಅಧಿಕಾರಗಳ ಬಗ್ಗೆ ಎರಡುನೂರ ಮೂವತ್ತೈದನೇ ಪ್ರಕರಣ ಹೇಳುತ್ತದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಹಣಕಾಸು ಆಯೋಗ ಸ್ಥಾಪನೆಯಾದ ವರ್ಷ? ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೈದು. ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕರ್ನಾಟಕ ರಾಜ್ಯ ಹಣಕಾಸು ಆಯೋಗವನ್ನು ಸ್ಥಾಪನೆ ಮಾಡಲಾಯಿತು. ಇಪ್ಪತ್ತೈದನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಸ್ಥಾಪನೆಯಾದ ವರ್ಷ? ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ ಸ್ಥಾಪನೆಯಾದ ವರ್ಷ? ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಇಪ್ಪತ್ತಾರನೇ ಪ್ರಶ್ನೆ, ತಾಂತ್ರಿಕ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಗೆ ಸಂಬಂಧಿಸಿದ ವರದಿಯನ್ನು ಆಯಾ ಇಲಾಖೆಯ ಮುಖ್ಯಸ್ಥರು ಯಾರಿಗೆ ಕಳುಹಿಸಿಕೊಡಬೇಕು? ತಾಂತ್ರಿಕ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಗೆ ಸಂಬಂಧಿಸಿದ ವರದಿಯನ್ನು ಆಯಾ ಇಲಾಖೆಯ ಮುಖ್ಯಸ್ಥರು ಯಾರಿಗೆ ಕಳುಹಿಸಿಕೊಡಬೇಕು ಅಂತ ಅಂದರೆ ಸರಿಯಾದ ಉತ್ತರ ಹೇಳ್ತೀನಿ ಆಪ್ಷನ್ ಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ. ಇಪ್ಪತ್ತೇಳನೇ ಪ್ರಶ್ನೆ, ಜಿಲ್ಲಾ ಪಂಚಾಯತನ್ನು ವಿಸರ್ಜಿಸಿದಾಗ ಎಷ್ಟು ದಿನಗಳೊಳಗೆ ಅದನ್ನು ಪುನರ್ರಚಿಸಬಹುದು? ಜಿಲ್ಲಾ ಪಂಚಾಯಿತಿ ವಿಸರ್ಜನೆ ಆದಾಗ ವಿಸರ್ಜನೆ ವಿಸರ್ಜಿಸುವ ಹಕ್ಕು ಯಾರಿಗಿದೆ? ಸರ್ಕಾರಕ್ಕಿದೆ. ಹಾಗೆ ವಿಸರ್ಜಿಸಿದ ಎಷ್ಟು ದಿನಗಳೊಳಗೆ ಪುನರ್ರಚಿಸಬಹುದು ಅಂತ ಅಂದರೆ ಆಪ್ಷನ್ ನೋಡಿ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹಾಗೂ ಆರು ತಿಂಗಳು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆರು ತಿಂಗಳಲ್ಲಿ ಮತ್ತೆ ಪುನರ್ರಚಿಸಬಹುದು. ಇಪ್ಪತ್ತೆಂಟನೇ ಪ್ರಶ್ನೆ, ಜಿಲ್ಲಾ ಪಂಚಾಯತನ್ನು ವಿಸರ್ಜಿಸುವವರು ಯಾರು ಅಂತ ಅಂದರೆ ಸರಿಯಾದ ಉತ್ತರ ಜಿಲ್ಲಾ ಪಂಚಾಯತನ್ನು ವಿಸರ್ಜಿಸುವವರು ಸರ್ಕಾರ.
ಇಪ್ಪತ್ತೊಂಬತ್ತನೇ ಪ್ರಶ್ನೆ, ರಾಜ್ಯ ಪಂಚಾಯಿತಿ ಪರಿಷತ್ನಲ್ಲಿ ಎಷ್ಟು ಜನ ವಿಧಾನಸಭಾ ಸದಸ್ಯರು ಇರುತ್ತಾರೆ? ರಾಜ್ಯ ಪಂಚಾಯಿತಿ ಪರಿಷತ್ತಿನಲ್ಲಿ ಎಷ್ಟು ಜನ ವಿಧಾನಸಭಾ ಸದಸ್ಯರು ಇರುತ್ತಾರೆ ಅಂತ ಅಂದರೆ ಸರಿಯಾದ ಉತ್ತರನ ಹೇಳ್ತೀನಿ ಡೈರೆಕ್ಟಾಗಿ. ಆಪ್ಷನ್ ಎ ಐದು ಜನ. ಮೂವತ್ತನೇ ಪ್ರಶ್ನೆ, ರಾಜ್ಯ ಪಂಚಾಯಿತಿ ಪರಿಷತ್ತಿನ ಸದಸ್ಯ ಕಾರ್ಯದರ್ಶಿ ಯಾರು? ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಆಪ್ಷನ್ ಬಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿ, ಆಪ್ಷನ್ ಸಿ ವಿಧಾನಸಭಾ ಸ್ಪೀಕರ್ ಹಾಗೂ ಆಪ್ಷನ್ ಡಿ ವಿಧಾನ ಪರಿಷತ್ ಸ್ಪೀಕರ್. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿ ರಾಜ್ಯ ಪಂಚಾಯಿತಿ ಪರಿಷತ್ತಿನ ಸದಸ್ಯ ಕಾರ್ಯದರ್ಶಿಯಾಗಿ ಇರುತ್ತಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿಯವರು. ಇನ್ನು ಕೊನೆಯ ಪ್ರಶ್ನೆ, ರಾಜ್ಯ ಪಂಚಾಯಿತಿ ಪರಿಷತ್ತಿನಲ್ಲಿ ಸರ್ಕಾರದಿಂದ ನಾಮನಿರ್ದೇಶಿಸಲ್ಪಟ್ಟ ಎಷ್ಟು ಜನ ಸಚಿವರು ಇರುತ್ತಾರೆ? ರಾಜ್ಯ ಪಂಚಾಯಿತಿ ಪರಿಷತ್ತಿನಲ್ಲಿ ಸರ್ಕಾರದಿಂದ ನಾಮನಿರ್ದೇಶಿಸಲ್ಪಟ್ಟ ಎಷ್ಟು ಜನ ಸಚಿವರು ಇರುತ್ತಾರೆ ಅಂತ ಅಂದರೆ ಸರಿಯಾದ ಉತ್ತರ ಐದು ಜನ. Option C is correct answer. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ತಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.